ನಮಸ್ಕಾರ ರೀ ಎಲ್ರಿಗೂ. ಬಣ್ಣ ಮತ್ತ ರುಚಿ ಒಂದ ಲಡ್ಡು ಒಳಗ ಸಿಗುತ್ತ ನೋಡ್ರಿ. ಈ ಲಡ್ಡುದಾಗ ಯಾವುದೇ ರೀತಿ ಕಲರ್ ಯೂಸ್ ಮಾಡಿಲ್ಲ ರೀ. ಈ ಲಡ್ಡು ಹೆಲ್ದಿ ಕೂಡ ರೀ ಮತ್ತ ಮಕ್ಕಳಿಗಂತೂ ಬಹಳ ಇಷ್ಟ ಆಗತ್ತ ನೋಡ್ರಿ. ಇವತ್ತಿನ ವಿಡಿಯೋದಾಗ ನಮ್ಮ ಮಾಮಿ ಸ್ಪೆಷಲ್ beetroot laddu ತಗೊಂಬಂದನ್ ನೋಡ್ರಿ. ಬರ್ರಿ ಇನ್ನ beetroot laddu ಮಾಡಾಕ ಏನೇನ್ ಬೇಕಂತ ಹೇಳಿ ನೋಡೋನು. ಫಸ್ಟ್ಗೆ beetroot ಬೇಕ್ರಿ, ಆಮೇಲೆ ಶುಗರ್ ಬೇಕ್ರಿ, ಆಮೇಲೆ ಡ್ರೈ ಫ್ರೂಟ್ಸ್ ಮತ್ತ ಹಸಿ ಕೊಬ್ಬರಿ ಸ್ವಲ್ಪ ಸಣ್ಣ ಮಾಡಿ ಇಟ್ಕೊರಿ, ಆಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್ ರೀ, ಇಷ್ಟೇ ಬೇಕಾಗತ್ತೆ ರೀ. ಫಸ್ಟ್ಗೆ ಏನ್ ಮಾಡ್ರಿ, ಎಲ್ಲಾ beetroot ಸ್ವಚ್ಛ ಹಂಗ ತೊಳ್ಕೊರಿ. ತೊಳ್ಕೊಂಡ್ ಆದ್ಮೇಲೆ ಏನ್ ಮಾಡ್ರಿ, ಅದ್ರ ಸ್ಕಿನ್ ತೆಗೀರಿ ಪೀಲರ್ಲಿ. ಎಲ್ಲಾ beetroot ಸ್ಕಿನ್ ತೆಗದಾದ್ಮೇಲೆ ಏನ್ ಮಾಡ್ರಿ, ತುರಿ ಮಷಿನ್ ತಗೋರಿ, ಅದ್ರಿಂದ ತುರಿರಿ. ಎಲ್ಲಾ beetroot ಚಂದಂಗಿ ತುರಿರಿ. ತುರಿದ್ ಇಟ್ಕೊಂಡಾದ್ಮೇಲೆ ಒಂದ್ ಸೈಡ್ಗೆ ಇಡ್ರಿ. ಈಗ ಏನ್ ಮಾಡ್ರಿ, ಗ್ಯಾಸ್ ಆನ್ ಮಾಡಿ ಒಂದ ಕಡಾಯಿ ಇಡ್ರಿ. ಕಡಾಯಿ ಒಳಗ ಟೂ ಟೇಬಲ್ ಸ್ಪೂನ್ ತುಪ್ಪ ಹಾಕ್ರಿ. ತುಪ್ಪ ಸ್ವಲ್ಪ ಬಿಸಿ ಆದ್ಮೇಲೆ ಏನ್ ಮಾಡ್ರಿ, ತುರಿದ್ ಇಟ್ಕೊಂಡಿದ್ದು beetroot ಏನಿತ್ತರಲ್ಲ ಅದನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ರಿ ಒಂದೆರಡ್ ನಿಮಿಷ. ಒಂದ್ ಎರಡ್ ನಿಮಿಷ beetroot ತುಪ್ಪ ಒಳಗ ಫ್ರೈ ಮಾಡ್ಕೊಂಡ್ ಆದ್ಮೇಲೆ ಏನ್ ಮಾಡ್ರಿ, ಈಗ ಸಕ್ರಿ ಹಾಕ್ರಿ. ಇಲ್ಲಿ ನಾನು ಒಂದೂವರೆ ಕಪ್ ಸಕ್ರಿ ಹಾಕಾತೇನ್ರಿ. ನೀವ್ ಬೇಕಾತಂದ್ರ ಬೆಲ್ಲಾನು ಯೂಸ್ ಮಾಡ್ಬಹುದ್ರಿ, ಅಥವಾ ಮುದ್ದಿ ಸಕ್ರಿ ಇರುತ್ತಲ್ರಿ ಅದು ಹಾಕ್ಬಹುದ್ರಿ, ಅಥವಾ ಕಲ್ ಸಕ್ರಿ ನೀವ ಮಿಕ್ಸಿ ಒಳಗ ಪೌಡರ್ ಮಾಡ್ಕೊಂಡು ಹಾಕ್ಬಹುದ್ರಿ. ನಿಮ್ಗೆ ಯಾವ್ದ್ ಇಷ್ಟ ಅದ್ ಹಾಕ್ರಿ. ಸಕ್ರಿ ಹಾಕಿದ್ಮೇಲೆ ಅದ್ ಏನಾಗತ್ತರಿ, ಸಕ್ರಿ ಈ ರೀತಿ ಕರಿಗಿ ನೀರ್ಗತೆ ಆಗತ್ತರಿ. ಈಗ ಏನ್ ಮಾಡ್ರಿ, ಇದನ್ನ beetroot ಕುದಿಯಾಕ್ ಬಿಡ್ರಿ ಹಂಗ. ಸೊ ಕುದ್ದ ಇದ ಗಟ್ಟಿ ಆಗೋವರ್ಗು ಕುದಿಯಾಕ್ ಬಿಡ್ರಿ. ಇದ್ರ ಮೇಲೆ ಏನು ಮುಚ್ಚಾಕ್ ಹೋಗ್ಬೇಡ್ರಿ, ಮುಚ್ಚ್ರೆ ಏನಾಗತ್ತ ಅದ ಬೇಗ ಗಟ್ಟಿ ಆಗಂಗಿಲ್ಲ ರೀ. ಸೊ ಅದಕ್ಕ ಹಂಗ ಓಪನ್ ಆಗಿ ಕುದಿಸ್ರಿ. ಸೊ ಇದ ಬೇಗ ಗಟ್ಟಿ ಆಗತ್ತ ನೋಡ್ರಿ. ಸ್ವಲ್ಪ ಸ್ವಲ್ಪ ಈಗ ಗಟ್ಟಿ ಆಗಕ ಸ್ಟಾರ್ಟ್ ಆಗೈತಿ. ಗಟ್ಟಿ ಆದ್ಮೇಲೆ ಏನ್ ಮಾಡ್ರಿ, ಇದ್ರೊಳಗ ಈಗ ಡ್ರೈ ಫ್ರೂಟ್ಸ್ ಹಾಕ್ರಿ. ಡ್ರೈ ಫ್ರೂಟ್ಸ್ ಡೈರೆಕ್ಟ್ ಹಂಗ ಹಾಕಕ್ ಹೋಗ್ಬೇಡ್ರಿ, ಸ್ವಲ್ಪ ಸಣ್ಣ ಮಾಡಿ ಹಾಕ್ರಿ. ಸೊ ಇದರಿಂದ ತಿನ್ನು ಮುಂದೆ ಏನ ಆಗತ್ತರಿ, ಕ್ರಂಚಿನೆಸ್ ಬರತ್ತರಿ ಬಾಯಿ ಒಳಗ. ಲಾಸ್ಟಿಗೆ ಒನ್ ಟೀ ಸ್ಪೂನ್ ಏಲಕ್ಕಿ ಪೌಡರ್ ಹಾಕ್ರಿ. ಏಲಕ್ಕಿ ಪೌಡರ್ ಹಾಕೋದ್ರಿಂದ ಏನಾಗತ್ತರಿ, ಟೇಸ್ಟನು ಜಾಸ್ತಿ ಬರುತ್ತ ಮತ್ತ ಫ್ಲೇವರು ಚಂದ ಬರುತ್ತರಿ, ಮತ್ತ ಸ್ಮೆಲ್ಲು ಕೂಡ ಮಸ್ತ್ ಬರುತ್ತ.
ಸೊ ಈ ರೀತಿ ಸಕ್ರಿ ನೀರೆಲ್ಲ ಹೋಗಿ ಗಟ್ಟಿ ಆಯ್ತು ಅಂದ್ರೆ ಏನ್ ಮಾಡ್ರಿ, ಗ್ಯಾಸ್ ಆಫ್ ಮಾಡ್ರಿ ಮತ್ತ ಒಂದ್ ಪ್ಲೇಟ್ ಒಳಗ್ ಹಾಕಿ ಅದನ್ನ ತಣ್ಣಗಾಕ ಬಿಡ್ರಿ ಒಂದ್ ಹತ್ತ್ ಹದಿನೈದ್ ನಿಮಿಷ. ತಣ್ಣಗಾದ್ಮೇಲೆ ಅದನ್ನ ಲಡ್ಡು ಮಾಡಕ ಸ್ಟಾರ್ಟ್ ಮಾಡ್ರಿ. ಬಿಸಿ ಇದ್ದಾಗ ಮಾಡಕ್ ಹೋಗ್ಬೇಡ್ರಿ. ಸೊ ಈಗ ಏನ್ ಮಾಡ್ರಿ, ನಾರ್ಮಲ್ ಆಗಿ ನೀವು ಲಡ್ಡು ಯಾವ ರೀತಿ ತಯಾರ್ ಮಾಡ್ತಿರ್ಲಿ ಆ ರೀತಿ ಲಡ್ಡು ತಯಾರ್ ಮಾಡ್ರಿ. ಮತ್ತ ಹಸಿ ಕೊಬ್ಬರಿ ಕೋಟಿಂಗ್ ಈ ರೀತಿ ಮಾಡ್ಕೊರಿ. ಇದರಿಂದ ನೋಡಕ್ಕೂ ಚಂದ ಅನ್ಸುತ್ತರಿ ಮತ್ತ ಆ ಕ್ರಂಚಿನೆಸ್ ಬರುತ್ತರಿ. ಸೊ ಈ ರೀತಿ ಒಂದೊಂದಾಗಿ ಲಡ್ಡು ತಯಾರು ಮಾಡ್ರಿ. ಈ ಲಡ್ಡು ತಿನ್ನಾಕು ಬಹಳ ಟೇಸ್ಟಿ ರೀ ಮತ್ತ ಹೆಲ್ದಿ ಕೂಡ ರೀ. ಮತ್ತ ಅದ್ರೊಳಗ ನೆಕ್ಸ್ಟ್ ಡೇ ತಿಂದ್ರಿ ಅಂದ್ರು ಮತ್ತಷ್ಟು ರುಚಿ ಜಾಸ್ತಿ ಆಗತ್ತರಿ. ನೋಡ್ರಿ, ನಮ್ ಲಡ್ಡು ಈಗ ತಯಾರದು. ನೀವು ಈ ರೀತಿ ಲಡ್ಡು ಮನ್ಯಾಗ ತಯಾರ್ ಮಾಡ್ರಿ ಮತ್ತ ನೀವು ತಿನ್ರಿ ಮತ್ತ ನಿಮ್ ಮಕ್ಳಿಗೂ ಕೊಡ್ರಿ. ಈ ವಿಡಿಯೋ ನಿಮಗ್ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ ಫ್ರೆಂಡ್ಸ್ಗೆ. ಮತ್ತ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮೊದಲ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ ನಿಮ್ಮ ಅನಿಸಿಕೆ ಕಮೆಂಟ್ನ್ಯಾಗ ಹಾಕೋದ್ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ಅಲ್ಲಿವರೆಗೂ take care all of you, bye.